ಮಂಗಳೂರಿನಿಂದ ಬರುವಾಗ ಒಂದು ರಸ್ತೆ ಹೆದ್ದಾರಿಯಲ್ಲಿ ಪಡೀಲ್ನಿಂದ ಬೀಚ್ ರೋಡ್ ವರೆಗೆ ಜನರು ಎರಡು ಕಡೆಗಳಲ್ಲಿ ಕೂಡ ಬಹಳಷ್ಟು ಕಸಗಳನ್ನ ಬಿಸಾಡ್ತಾ ಇದ್ದಾರೆ. ಇದನ್ನ ಬಹಳಷ್ಟು ಬಾರಿ ಸ್ವಚ್ಛ ಮಾಡಿದ್ರು ಕೂಡ ಮತ್ತೆ ಮತ್ತೆ ಅದನ್ನ ತಿರ್ಗಾ ತಿರ್ಗಾ ಕಸವನ್ನ ಆ ರೀತಿ ಬಿಸಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಏನಾದ್ರೂ ಒಂದು ಮಾಡ್ಬೇಕೆಂಬ ಉದ್ದೇಶದಿಂದ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಅನ್ನ ಭೇಟಿಯಾದಾಗ ಅಲ್ಲಿ ಅವರು ಅಲ್ಲಿ DS madam ಕೂಡ ಹೇಳಿದ್ರು, ಸೊ ಏನಾದ್ರೂ ಒಂದು ಅಭಿಯಾನವನ್ನ ಮಾಡೋಣ ಅಂತ ಹೇಳಿ. ಆ ನಿಟ್ಟಿನಲ್ಲಿ ನಾವು ಪ್ರತಿ ದಿವಸ ಇಲ್ಲಿ ಬೆಳಿಗ್ಗೆ ಒಂದು 5ರಿಂದ 6 ಗಂಟೆಗೆ ಬಂದು ಈ ರೀತಿ ಒಂದು ಬೋರ್ಡ್ ಅನ್ನ ಇಟ್ಕೊಂಡು ನಾನು ನಿಲ್ತಾ ಇದ್ದೇನೆ ಇಲ್ಲಿ. ಇದರಿಂದ ಏನಂತ ಹೇಳಿದ್ರೆ, ಒಂದು ಕೆಲವರು ಹೇಳ್ತಾ ಇದ್ದಾರೆ ನಾನು ನೋಡುವಾಗ ಸ್ಟಾರ್ಟಿಂಗ್ ಅಲ್ಲೆಲ್ಲ, ಸೊ ಇವ್ರಿಗೆ ಹುಚ್ಚಾಗಿರ್ಬೇಕು, ಯಾಕೆ ನಿಂತಿದಿರ್ಬೋದು ಅಂತೇಳಿ. ಆದ್ರೆ ಕ್ರಮೇಣವಾಗಿ ಇದು ಒಂದಷ್ಟು ಬದಲಾವಣೆಗೆ ಕಾರಣ ಆಗ್ತಾ ಇದೆ. ಇಲ್ಲಿ ತುಂಬಾ ದಿವಸ ಕೂಡ ಬಹಳಷ್ಟು ಕಸ ಬಿಸಾಡ್ತಾ ಇದ್ರು, ಈಗ ಅದು ಬಹಳಷ್ಟು ಕಡಿಮೆ ಆಗಿದೆ. ಮತ್ತೆ ಜನರು ಕೂಡ ಬಂದು ಮಾತಾಡ್ತಾ ಇದ್ದಾರೆ ಮತ್ತು ಕೆಲವರು ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ಕೆಲಸಗಳನ್ನ. ಮತ್ತೆ ಇದರಿಂದ ಈ ಶಾಲೆ ಮಕ್ಕಳು, ಕಾಲೇಜು ಮತ್ತೆ ಈ ಮಕ್ಕಳು ಹೋಗ್ತಾ ಇದ್ದಾರೆ, ಸ್ಟೂಡೆಂಟ್ಸ್, ಇವರೆಲ್ಲ ಒಂಥರ ಅವೇರ್ನೆಸ್ ಆಗ್ತಾ ಇದೆ. ಮತ್ತೆ ಶಾಲೆಗಳಲ್ಲಿ ಕೂಡ ನಾನೀಗ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಕೂಡ ಅಲ್ಲಿ ಕೂಡ ಕಸದ ಬಗ್ಗೆ, ಕಸದ ನಿರ್ವಹಣೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಒಂದು 10 ಗ್ರಾಮ ಪಂಚಾಯತ್ ಅನ್ನ ಝೀರೋ ವೇಸ್ಟ್ ಗ್ರಾಮ ಪಂಚಾಯತ್ ಮಾಡುವ ನಿಟ್ಟಿನಲ್ಲಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಒಂದು ಒಳ್ಳೆ ಅನುಭವ. ಬಹಳಷ್ಟು ಜನರು ಇದರ ಬಗ್ಗೆ ಅರಿತುಕೊಳ್ಬೇಕಾಗಿದೆ ಮತ್ತು ಈ ರೀತಿ ಅಭಿಯಾನವನ್ನ ಮುಂದುವರಿಸಬೇಕಾದ್ರೆ ಜನರ ಬೆಂಬಲ ಕೂಡ ಬಹಳಷ್ಟು ಮುಖ್ಯ. ಅಲ್ಲಲ್ಲಿ ಬೇರೆ ಬೇರೆ ಜಾಗದಲ್ಲಿ ಕಸಗಳನ್ನ ಬಿಸಾಡುವ ಜಾಗದಲ್ಲಿ ಬಂದು ನಿಲ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈಗ ಹೆದ್ದಾರಿ ಬದಿಯಲ್ಲಿ ಮಾಡ್ತಾ ಇದ್ದೇವೆ. ಹೆದ್ದಾರಿಯಲ್ಲಿ ಬಂದು ನೋಡಿದವರು ನೋಡ್ತಾರೆ, ಒಂದು ಮಾತಾಡ್ತಾರ, ಅಥವಾ ಏನಾದ್ರು ರೆಸ್ಪಾನ್ಸ್ ಕೊಡ್ತಾರೆ?
ಹೌದು, ತುಂಬಾ ಜನ ಆರಂಭದಿಂದಲೂ ಕೂಡ ತುಂಬಾ ಜನ ಬಂದು ಮಾತಾಡ್ತಾ ಇದ್ದಾರೆ. ಕೆಲವರು ನಿರಾಶೆಯನ್ನ ವ್ಯಕ್ತಪಡಿಸ್ತಾರೆ ಬಂದು, ಸೊ ಬಂದು ನಿಂತು ಕೂಡ ವೇಸ್ಟ್ ಅಂತ ಹೇಳುವವರು ಕೂಡ ಬಹಳಷ್ಟು ಜನ ಇದ್ದಾರೆ. ಇನ್ನು ಕೆಲವರು ಬಂದು ಇಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಾರಾ, ತುಂಬಾ ಈ ರೀತಿ ಅಪ್ರಿಶಿಯೇಟ್ ಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಇಲ್ಲಿ ಬಂದು ನಿಂತಾಗ ಒಂದಷ್ಟು ಚರ್ಚೆಗಳು ನಡೀತಾರೆ. ಸೊ ಕಸಕ್ಕೆ ಏನ್ ಮಾಡ್ಬೋದು, ನಾವೇನು ವ್ಯವಸ್ಥೆ, ಇಲ್ಲಿ ನಿಂತ ಉದ್ದೇಶ ಜನರು ಕಸ ಬಿಸಾಡ್ತಾರೆ ಎಂಬುದಕ್ಕಿಂತ ಜಾಸ್ತಿ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸಬೇಕಾಗಿದೆ. ಜನ ಯಾಕೆ ಬಿಸಾಡ್ತಾ ಇದ್ದಾರೆ ಕಸಗಳನ್ನ? ಕಸಗಳು ಸುಮ್ಮನೆ ಕಸ ಬಿಸಾಡ್ತಾ ಇಲ್ಲ. ಆ ಪಂಚಾಯತ್ಗಳಲ್ಲಿ ಅಥವಾ ಬೇರೆ ಬೇರೆ ಜಾಗದಲ್ಲಿ ಕಸದ ಗಾಡಿಗಳು ಮನೆ ಮನೆಗೆ ಹೋಗಿ ವ್ಯವಸ್ಥೆಗಳಿಲ್ಲದ ಕಾರಣ ಜನ ಬಿಸಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಪಂಚಾಯತ್ ಅವರಿಗೆ ಕೂಡ ಈ ರೀತಿಯ ಒಂದು ಒತ್ತಡ ಕೂಡ ಇದರಲ್ಲಿ ಬೀಳ್ತಾ ಇದೆ. ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ ಈಗ ಬೇರೆ ಬೇರೆ ಪಂಚಾಯತ್ಗಳಲ್ಲಿ ವ್ಯವಸ್ಥೆಗಳನ್ನ ಮಾಡೋದ್ರಿಂದ ಸೊ ಕಸದ ಇದು ಕಡಿಮೆ ಆಗ್ಬೋದು.
ಮಂಗಳೂರು ಅಂತ ಹೇಳುವಂಥದ್ದು ಅದು ಈಗ ಬೆಳೀತಾ ಇದೆ. ಕರ್ನಾಟಕದಲ್ಲಿ ಮಂಗಳೂರಿನ ಪ್ರಭಾವ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಆದ್ರೆ ಮಂಗಳೂರಿನಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈಗ ಪ್ಲಾಸ್ಟಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಉಂಟು.
ಬಹುಶಃ ನಾನು ಇಲ್ಲಿಂದ ಬೀಚ್ ರೋಡಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಈ ರಸ್ತೆ ಬದಿಯಲ್ಲಿದ್ದ ಕಸಗಳನ್ನು ನೋಡಿಕೊಂಡು ಸಾಮಾನ್ಯನಾಗಿ ನಾನು ಹೋಗ್ತಾ ಇದ್ದೆ. ಆದ್ರೆ ಇವತ್ತು ವಿಶೇಷತೆ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ರೋಡಿನ ಬದಿಯಲ್ಲಿ ನಿಂತುಕೊಂಡು ಒಂದು ಬೋರ್ಡ್ ಅನ್ನು ಹಿಡಿತಾ ನಿಂತುಕೊಳ್ತಾರೆ. ಜನಗಳ ಆಕರ್ಷಣೆಯನ್ನು ತಮ್ಮತ್ತ ಸೆಳಿತಾರೆ. ನೋಡಿದ್ರೆ ಆ ವ್ಯಕ್ತಿಯ ಬೋರ್ಡಿನಲ್ಲಿ ರಸ್ತೆ ಬದಿಯಲ್ಲಿ ಕಸ ಹಾಕಬೇಡಿ ಅಂತ ಬರ್ದಿರ್ತಾರೆ ಅಂತ ಹೇಳಿ. ಸಡನ್ ಆಗಿ ನಾನು ಸ್ವಲ್ಪ ಮುಂದೆ ಹೋಗಿ ಮತ್ತೆ ವಾಪಸ್ ಹಿಂದೆ ಬರ್ತೇನೆ, ಯಾರು ಈ ವ್ಯಕ್ತಿ ಅಂತ ಕೇಳಿದ್ರೆ, ಈ ಸಮಾಜದಲ್ಲಿ ಜನ ಬದಲಾಗ್ಬೇಕು, ಪರಿಸರವನ್ನು ಉಳಿಸ್ಬೇಕು, ಹಾಗೆ ಈ ಗ್ರಾಮದಲ್ಲಿ ಏನೆಲ್ಲ ಆಗ್ತಾ ಇದೆ ಅಥವಾ ಈ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅದರಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿ ಸ್ವತಃ ತಾನೇ ರಸ್ತೆಗಿಳಿದು ಇವತ್ತು ಒಂದು ಕ್ಯಾಂಪಿನ್ ತರ ಮಾಡ್ತಾ ಇದ್ದಾರೆ. ಬಹುಶಃ ನಾಗರಾಜ್ ಅಂತ ಹೇಳುವಂತ ವ್ಯಕ್ತಿಗಳು ಮುಂದಿನ ದಿನ ಎಷ್ಟೋ ಜನಕ್ಕೆ ಅಥವಾ ಯುವಕರಿಗೆ ಪ್ರೇರಣೆ ಆಗ್ತಾರೆ. ಇವತ್ತು ನಾನು ನೋಡಿದ್ದೇನೆ ನಾಗರಾಜ್ ಅವರನ್ನು. ನಾಳೆಯಿಂದ ನನ್ನಲ್ಲಿ ಎಷ್ಟು ಆಗ್ತದೆ ಅಷ್ಟು ಜನಗಳಿಗೆ ನಾನು ಸಹ ಇಲ್ಲಿ ಹೇಳ್ತೇನೆ, ರಸ್ತೆಗಳಿಗೆ ಕಸ ಹಾಕ್ಬೇಡಿ ಅಂತೇಳಿ, ನನ್ನನ್ನು ನಾನು ಸುಧಾರಣೆ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಾಗರಾಜ್ ಅವರಿಗೆ ಈ ಸಂದರ್ಭದಲ್ಲಿ ಇವರ ಕ್ಯಾಂಪಿನಿಗೆ ಯಶಸ್ವಿ ಸಿಗ್ಲಿ, ಹಾಗೆ ಜನಗಳು ಈ ಒಂದು ವಿಚಾರದ ಬಗ್ಗೆ ಗಮನ ಹರಿಸ್ಲಿ ಅಂತ ಹೇಳಿ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.